ಈ ಒಂದು ರೆಸಿಪಿ ಮಾಡಿ ನೋಡಿ, ನೀವಂತೂ ತುಂಬ ಇಷ್ಟಪಡ್ತೀರಾ. ಹೌದು, ಕೇವಲ ಎರಡೇ ನಿಮಿಷದಲ್ಲಿ ಹೆಸರುಕಾಳು ಪಲ್ಯ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹೆಸರುಕಾಳು ಪಲ್ಯನೂ ಹೌದು, ಸಾಂಬಾರು ಕೂಡ ಹೌದು. ಸಿಂಪಲ್ಲಾಗಿ ಈಸಿಯಾಗಿ ಮಾಡಿ. ಫಸ್ಟು ನಾನಿಲ್ಲಿ ಹೆಸರು ಕಾಳನ್ನ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಎರಡು ಸೀಟಿ ಕುದಿಸ್ಕೊಂಡಿದ್ದೀನಿ. ರಾತ್ರಿನೇ ನೆನೆ ಇಟ್ಕೊಂಡಿರೋದ್ರಿಂದ ಒಂದರಿಂದ ಎರಡು ಸೀಟಿನ ಕುದಿಸ್ಕೊಳ್ಳಿ. ಇದರಲ್ಲಿ ಅರ್ಧ ಬೌಲ್ನ ನಾನು ತೆಗೆದಿಟ್ಕೊಂಡಿದ್ದೀನಿ. ಈ ಅರ್ಧ ಬೌಲ್ ಎದಕ್ಕಪ್ಪ ಅಂತಂದರೆ, ಮಕ್ಕಳು ಮನೇಲಿದ್ದರೆ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸಾರು ಪಲ್ಯ ಯಾರೂ ತಿನ್ನಲಾರ್ದವರು ಹೆಸರು ಕಾಳಲ್ಲಿ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕಿ ಕೊಡಿ, ಇಷ್ಟಪಟ್ಟು ತಿಂತಾರೆ. ಅದಾದಮೇಲೆ ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ಫಸ್ಟ್ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನೋಡ್ತಿದ್ರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದ್ರಿಂದ ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಫಸ್ಟು ಎಣ್ಣೆನ ಚೆನ್ನಾಗಿ ಕಾಯೋಕೆ ಬಿಡಿ. ಅದಾದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳಿ. ಚಟ್ಪಟ್ ಅಂತ ಸೌಂಡ್ ಬರೋವರೆಗೆ ಹಾಕ್ಕೊಳ್ಳಿ. ಅದಾದಮೇಲೆ ದಪ್ಪ ದಪ್ಪ ಈರುಳ್ಳಿಯನ್ನು ಕೊಯ್ಕೊಳ್ಳಿ. ಈ ರೀತಿ ದಪ್ಪ ದಪ್ಪ ಕೊಯ್ದು ಹಾಕೋದ್ರಿಂದ ನಿಮಗೆ ತಿನ್ನೋ ಟೈಮ್ನಲ್ಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕ್ರಿಸ್ಪಿ ಟೈಪ್ ಅನಿಸುತ್ತೆ, ತುಂಬ ಮೆತ್ತಗಾಗೋಲ್ಲ, ಬಟ್ ಕ್ರಿಸ್ಪಿ ಥರ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಇದೇನಿದೆ, ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ, ಸ್ವಲ್ಪ ಕಲರ್ ಬ್ರೌನ್ ಬರೋವರೆಗೂ ನಾವು ಇಲ್ಲಿ ಹೆಸರು ಕಾಳನ್ನ ಏನು ಕುಕ್ಕರ್ನಲ್ಲಿ ಸೀಟಿ ಹೊಡ್ಸ್ಕೊಂಡಿದ್ವಲ್ಲ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಟೊಮೊಟೊ ಕೂಡ ನಾನು ಅದರಲ್ಲೇ ಹಾಕಿಬಿಟ್ಟು ಎರಡು ಸೀಟಿನ ಹೊಡ್ಸ್ಕೊಂಡಿದ್ದೆ. ರಾತ್ರಿ ನೆನೆ ಇಟ್ಕೊಂಡಿದ್ದೆ ಅಂತ ಹೇಳಿದೆ ಅಲ್ವಾ, ಸೊ ರಾತ್ರಿ ನೆನೆ ಇಟ್ಕೊಂಡಿರೋದ್ರಿಂದ ಅದನ್ನು ತೊಳೆದ್ಬಿಟ್ಟು ಕುಕ್ಕರಿಗೆ ಹಾಕಿಬಿಟ್ಟು ಎರಡೇ ಎರಡು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಈ ಒಂದು ಸಿಂಪಲ್ ಗ್ರೇವಿನ ನೀವು ಮನೇಲಿ ಮಾಡೋದ್ರಿಂದ ನಿಮಗೂ ಕೂಡ ಈಸಿಯಾಗಿ ಟೈಮ್ ಸೇವ್ ಆಗುತ್ತೆ. ಅಷ್ಟೇ ಅಲ್ಲದೆ ಅನ್ನಕ್ಕೂ ಚಪಾತಿಗೂ ಎರಡಕ್ಕೂ ತುಂಬ ಇಷ್ಟ ಆಗುತ್ತೆ. ಬೆಳಗಿನ ಜಾವ ಟೈಮ್ ಇಲ್ಲ ಅನ್ನೋರು, ಒಂದೇ ಪಲ್ಯ ಅಥವಾ ಒಂದೇ ಸಾಂಬಾರು ಮಾಡೋಕ್ಕೆ ಆಗೋದಿಲ್ಲ ಅನ್ನೋರು ಈ ರೀತಿ ಮಾಡಿ ನೋಡಿ. ಎರಡಕ್ಕೂ ಸೈ, ಪಲ್ಯಗೂ ಸೈ, ಚಪಾತಿಗೂ ಸೈ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ತೊಗೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಖಾರನ ತೊಗೊಂಡಿದ್ದೀನಿ. ಖಾರ ಇಲ್ಲಿ ಕಮ್ಮಿ ತೊಗೊಂಡಿದ್ದೀನಿ, ನಿಮಗೆ ಹೆಚ್ಚು ಬೇಕಾದರೆ ಇನ್ನೊಂದು ಟೇಬಲ್ ಸ್ಪೂನ್ನ ಹಾಕೋಬೋದು. ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಹಳ್ಳುಪ್ಪನ್ನ ತೊಗೊಂಡಿದ್ದೀನಿ, ದೊಡ್ಡ ಉಪ್ಪನ್ನ ತೊಗೊಂಡಿದ್ದೀನಿ. ಈಗ ರೆಡಿಯಾಗಿದೆ ನೋಡಿ. ಕಡಾಯದಲ್ಲಿ ಏನು ಈರುಳ್ಳಿ ಹಾಕಿದ್ವಲ್ಲ ಅದು ಚೆನ್ನಾಗಿ ಫ್ರೈ ಆಗಿದೆ. ಅದಾದಮೇಲೆ ನಾವು ಅವಾಗ ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಈಸಿ ಆಗುತ್ತೆ. ನಾವು ಕಡಾಯಿಗೆ ಹಾಕಿದ ಮೇಲೆ ಖಾರ ಉಪ್ಪು ಹಾಕೋದ್ರಿಂದ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ, ಗ್ಯಾಸ್ ವೇಸ್ಟ್ ಆಗುತ್ತೆ. ಅದ್ರ ಬದಲು ನಾವು ಕುಕ್ಕರ್ನಲ್ಲಿ ಈ ರೀತಿ ಮಾಡ್ಕೊಳೋದ್ರಿಂದ ತುಂಬ ಸುಲಭವಾಗಿ ಜಲ್ದಿ ಕೆಲಸ ಆಗುತ್ತೆ. ಎಲ್ಲವೂ ಕೂಡ ಕೈಯಿಂದನೇ ನಾವು ಸ್ಮ್ಯಾಶ್ ಮಾಡಿರೋದ್ರಿಂದ ಎಲ್ಲ ಕಡೆ ಖಾರ ಎಲ್ಲೂ ಗಂಟು ಗಂಟಾಗಿ ಉಳ್ಕೊಳೋದಿಲ್ಲ, ಏನಿಲ್ಲ. ಈ ಒಂದು ಸಿಂಪಲ್ ಟಿಪ್ನ ನೀವು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.